ಈ ಸಲ ನಾವು ಅಂಬ- ಅಂಜಲಿ ನಿಂಬಾಳ್ಕರ್ನ ಗೆಲ್ಸ ಗೆಲ್ಸೋದು ನಾವು.
ಹೇಗೆ ಸರ್?
ಹಾಂ, ಯಾಕಂದ್ರೆ ನಾವು ಎಷ್ಟು ಮೂವತ್ತು ವರ್ಷ ಆಯ್ತಲ್ಲ ಅವ್ರದ್ದು. ಹಾಂ, ಮೂವತ್ತು ವರ್ಷ ಆಯಿತು, ಏನು ಕೆಲಸ ಮಾಡಿದರು? ಬರೀ ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ನಮಗೆ ಧರ್ಮದ ಅಭಿಮಾನ ತುಂಬಿ ಮೂಲಭೂತ ಸಮಸ್ಯೆಯಿಂದ ನಮ್ಮ ದೂರ ಮಾ ದೂರ ಇಟ್ಟು ಅವರು ಲಾಭ ಪಡ್ಕೊಂಡಿದ್ದಾರೆ.
ಕಾಂಗ್ರೆಸ್ ಯಾಕೆ ಬರಬೇಕು?
ಕಾಂಗ್ರೆಸ್ ಯಾಕಂದರೆ ಅವರು ಸೌ ಸೌಹಾರ್ದತೆ ಕಾಪಾಡುವಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಅದು ಈ ದೇಶಕ್ಕೆ ಬೇ- ಬೇಕಿದೆ ಇವತ್ತು. ಒಡೆದಾಳುವಂಥ ಪ- ಪಕ್ಷ ನಮ್ಗೆ ಬೇಡ ನಮಗೆ. ಇವ್ರು ಮಾಡಿದ್ದೇನು ಹಿಂದೆ ಹಿಂದಿಂದ ಅದೇ ಮಾಡೋದು ಇವರು ಅದೇ ಆಧಾರದ ಮೇಲೆ ಗೆದ್ಕೊಂಡು ಯಾ ಯಾವತ್ತಾದರೂ ಬಡವರ ಪರವಾಗಿ ಆ, ತ- ತಳಮಟ್ಟದ ಆ, ಮೂಲಭೂತ ಸಮಸ್ಯೆ ಇಟ್ಕೊಂಡು ಇವರು ಹೋರಾಟ ಮಾಡ್ತದೆ ಬಿ ಜೆ ಪಿ. ಬರೀ ಜಾತಿ ರಾಜಕಾರಣ ಮಾಡೋದು ಬಿಟ್ಟರೆ ಇವರು ಮತ್ತೇನು ಮಾಡಲಿ ಇವರು? ಅದು ಮಾಡಿದ್ರೆ ಇವರು ಅವ್ರದ್ದು ಅಧಿಕಾರ ಬರೋದಿಲ್ಲ ಇವರು. ಅಂದರೆ ಇವರು ಅಭಿವೃದ್ಧಿ ಮಾಡೋರಲ್ಲ. ಈಗೇನಾದ್ರೂ ನಾವು ಅಭಿವೃದ್ಧಿ ಅಭಿವೃದ್ಧಿಗೆ ಓಟ್ ಹಾಕೋರು ನಾವು. ನಮ್ಗೆ ಅದು ಹಿಂದುತ್ವ ಎಲ್ಲ, ನಮ್ಗೆ ಹಿಂದುತ್ವ ಅಂದ್ರೆ ನಮ್ಮ ಪರ್ಸ್ನಲ್ ಅದು. ಧರ್ಮ ನಾವು ನಮ್ಮಲ್ಲೂ ದ- ಧರ್ಮ ಅದು. ಧರ್ಮ ಏನಂತ ನಮ್ಗೆ ಗೊತ್ತದ. ಅದು ನಾವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಾವು ಧರ್ಮನ ನಾವು ನೋಡ್ಕೊಳ್ಬೇಕಷ್ಟೇ.